Good morning, good evening and good afternoon.
ಕೊನೆಯ ಭೇಟಿ ಅಂತ ನಾನು ಅಂದುಕೊಂಡಿದ್ದೆ, ಪುನಃ ಪುನಃ ಭೇಟಿಯಾಗಿದ್ದೆ.
Thanks. ನಿನ್ನೆ ವಿಡಿಯೋ ಎಲ್ಲ ಹೇಗಿತ್ತು? ನನ್ನ ಹೆಂಡತಿ ಅಕ್ಕ ಬಾವನಿಗೆ ಏನು ಮಾಡ್ತಿದ್ದೆ ಚಿನ್ನ, ನೀನು ನಿನ್ನ ಬಾಯಿಂದನೇ ಹೇಳ್ಬಿಡು.
ಚಿಕನ್ ಸಾರು ಮತ್ತೆ ದೋಸೆ.
ಕಾಫಿ thank you ಪಾಪ.
ಅನು ನನ್ನ ಹತ್ರನೂ ಇದೆ coffee.
Coffee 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 Moulya ಮಾಡಿದ ಕಾಫಿ.
ಕುಡಿಬೇಡ.
ಅದು ನೆನ್ನೆನೆ ಮಸಾಲ ರುಬ್ಬಿ ಇಟ್ಕೊಂಡಿದ್ದು, ಅದು ಯಾಕೋ ಒಂಚೂರು ನನಗೆ
ಸ್ಯಾಟಿಸ್ಫೈ ಇಲ್ವಾ? ಮತ್ತೆ
ಒಂಥರ ಅನಿಸ್ತು, ಹೋಗ್ಬಿಟ್ಟಿದ್ರು ಒಂಥರ.
ಹೌದಾ? ನೆನ್ನೆ ಮಾಡಿನೇ ಅಲ್ಲ, ನೆನ್ನೆ ಮಾಡಿ ಇವತ್ತು ಏನೋ ಹೋಗಿರೋ ಥರ ಫೀಲ್ ಆಗ್ತಿದೆ.
ಒಂಚೂರು ಲೈಟಾಗಿ ಎಲ್ಲೋ ಒಂಥರ.
ಓಕೆ,
ಬೇರೆ ಬೇರೆ ಮಸಾಲ.
ಇವತ್ತು ಸ್ಪೆಷಲ್ ಏನು ಗೊತ್ತಾ? ನಾಳೆ ನನ್ನ ಹೆಂಡತಿ ಬರ್ಡೇ, ಅದೇ ಇವತ್ತಿನ ಸ್ಪೆಷಲ್.
ಅದೇ ಇವತ್ತು.
ಅಕ್ಕ ಇವತ್ತು ಹೋಗಿ ಫುಲ್ಲು ರೊಟೀನ್ ಸ್ಟಾರ್ಟು.
அப்ப கிரிஞ்சா ஏதாவது போடணுமா?
ಪಿಂಪಲ್ಲು ಅಯ್ಯೋ
இருக்கிறதுலே கிரிஞ்சா வந்து போடணும். அது மாதிரி வருமான்னு தெரியல.
ಏನ್ ಬಾವ
ஏதாவது கிரிஞ்சான ஒரு கண்டென்ட் சொல்லுங்க.
ನಿಮಗೆ ಕ್ರಿಂಜ್ ಆಗಿರೋ ಒಂದು ಕಂಟೆಂಟ್ ಬೇಕಾ?
கண்டென்ட் பேக்கும்.
ಯಾರನ್ನ ಕ್ರಿಂಜ್ ಮಾಡಬೇಕು ಇದರಲ್ಲಿ?
நானு நான் வந்து பயங்கர அம்மா அம்முக்கு வந்து லவ் கொடுக்கறது ஆத்தரா ஏனாதோ ஒரு
ನಿಮ್ ನೀವೇ ಹೌದಾ? ಸಿಂಪಲ್ ಇಲ್ಲ, ಲೈವ್ ಆಗಿ ಒಂದು ಕಂಟೆಂಟ್ ಹೇಳ್ತೀನಿ. ಏನು ಅಲ್ಲುಜ್ಬಿಟ್ಟಿದ್ರೆ ನೆಕ್ಸ್ಟ್ ಲೆವೆಲ್ ಏನಾದ್ರು ಆಗ್ಬಿಡ್ತಿತ್ತು ಅಲ್ಲಿ.
ನಾನು ಯಾವಾಗ್ಲೂ ಹಂಗೇನೆ, ನೀ ಅಲ್ಲುಜ್ಜಿದ್ರು ಇನ್ನೊಂದ್ಸರಿ ಅಲ್ಲುಜ್ಜು ಅಂತೀನಿ.
அங்க
ಏನಕ್ಕೆ ಏನು ಬಾವ ಡೈರೆಕ್ಟಾಗಿ ಹೋಗಿ ಕಿಸ್ಕೊಟ್ಬಿಡ್ತಿದ್ರ ಬಾವ?
ஆமாண்டா, எனக்கு அந்த ஏர்லி மார்னிங் ஃபைவ் ஓ கிளாக்ல வந்து கொடுத்து நீ இவ்வளோ வந்து பார்த்தோன்னா இந்த ஆமா டபுள் வாஷ்
ಅಲ್ಲುಜ್ಜು, ಕೈ ಸೋಪ್ ಹಾಕಿ ತೊಳಿ, ಡಬಲ್ ವಾಶ್ ಮಾಡು,
ಡಬಲ್ ವಾಶ್.
ಸ್ನಾನ ಮಾಡ್ಕೊಂಬ, ಫ್ರೆಶ್ ಆಗಿರೋ ಟವಲಲ್ಲಿ ಒರ್ಸ್ಕೊಂಡ.
அந்த மாதிரி சொல்லிட்டு
ಆಹಾ, ಹೊಗೆ ಬರ್ತಿರೋದು ನೋಡಿದ್ರೆ ಖುಷಿ ಆಗ್ತಿದೆ ನನಗೆ.
ம்
ಟೀಯಾ ಡಿಶ್ ಬಾ ಡಿಶ್ಕ್ ಡಿಶ್ ರಿವ್ಯೂ ಕೊಡ್ತಾರೆ ಈಗ ನಮ್ಮ ಬಾವ ಹೇಗಿದೆ ಅಂತ.
ரொம்ப ஸ்மெல்லா இருக்கு. Hats off, Moulya, hats off. அப்புறம்
ಪಾಪಮ್ಮ ಸಕಲ ಮಾಡಿದೆ ಕಣೆ. ಏ ಆ ನಾವು ಅದು ಬಾಯಿಗೆ ಹಾಕೊಂಡ್ ಬೇಡ ಮಗನೇ, Kannada ಬಿದ್ದಿರೋದು. ಈಗ ಎಲ್ಲರದು ಫೋನ್ ಟೈಮ್
ನೀವೇನ್ ಮಾಡ್ತಿದ್ದೀರಾ? ನೀವು ಫೋನಲ್ಲೇ ಇದ್ದೀರಾ?
ಕೇಳಿಸ್ಬಿಡ್ತಾ ಇಷ್ಟು ಬೇಗ? ಓಕೆ, ನಾನು ಫೋನ್ ಇಟ್ಕೊಂಡು ಇಟ್ಬಿಟ್ಟೆ ಅಂತ ಹೇಳ್ತಾ ಇದ್ದಾರೆ ಅವರು.
ஃபோன்ல இருக்கு எல்லாரும்.
ಇಲ್ಲಮ್ಮ, ನಮಗಾಗ ಹೋಗ್ತಾರೆ ಎவ்வளோ ಕಷ್ಟಪಟ್ಟು சண்டை போடுறோம்
ಬಾಯ್ ಅಕ್ಕ, love you,
Bye bye.
Bye ಮಚ್ಚ, take care.
take you, all the best, all the best. Next
Dasara
Dasara.
ಅವನಿಗೆ.
ಹ್ಞೂ ಹ್ಞೂ ಬಾಯ್ ಚಿನ್ನು, love you.
Bye ಮಾಡ್ತಾ ಇರೋದಿಲ್ಲ.
Okay, don't stress, don't stress for no.
ಬಾಯ್ ಮಾಡ್ತೀನಿ.
God bless.
Bye ಮಾಡ್ತಾ ಇದೆ.
ಆಯ್ತಾ?
ಹಾಂ ಬಾವಾ, ನಮ್ಮ ಡಾರ್ಲಿಂಗ್ಸ್ಗೊಂದು ಎಲ್ಲರಿಗೂ ಬಾಯ್ ಹೇಳ್ಬಿಡಿ, ನಿಮ್ಮ
ಆದಿ.
ಹಾ,
ವ್ಲಾಗಿಂದ ಸೈನ್ ಔಟ್ ಆಗ್ತಾ ಇದೀವಿ ಅಂತ ಅಂದ್ಬಿಟ್ಟು.
ಓಕೆ. ಹಾ, ಬಾ. ಏನು ತಿಕ್ಕೋ.
ಹಾಗೆ ಎತ್ಕೊಂಬಿಡಕ್ಕ. ಆದಿ ಬಾಯ್ ಹೇಳ್ಬಿಡು ನಮ್ಮ ಡಾರ್ಲಿಂಗ್ಸ್ ಎಲ್ಲರಿಗೂ.
Bye bye
Bye,
Bye guys, thank you so much for watching Promou
bye.
thank you for love.
Vlogs.
ಮತ್ತು ತುಂಬ ಜನ ನಿಮ್ಮ ಬಗ್ಗೆ
ಹಾ, ತುಂಬಾ ಧನ್ಯವಾದಗಳು.
ಕಮೆಂಟ್ ಹಾಕಿದ್ದಕ್ಕೆ thank you so much
comment and ನೇರಾಗಿ ನೋಡ್ಬಿಟ್ಟು ಜಾಸ್ತಿ ಜನ ಒಂದು ಮಾತಾಡಿದ್ವಿ ಮಾತಾಡೋದಕ್ಕೆ thank you so much Karnataka for all the love and support.
ಮಾತಾಡಿದ್ದಕ್ಕೆ. ಹಾಂ,
Cheers, bye.
thank you. ನಿದ್ದೆಯಿಂದ ಎದ್ದು ಬಂದವನೇ ಬಾಯ್ ಹೇಳೋಕ್ಕೆ.
ನಿದ್ದೆಯಿಂದ ಎದ್ ಬಂದು ಪಾಪುನೇನೆ
ಈಗ ಮತ್ತೆ ಅಳಿಸ್ತಾರೆ ಎಲ್ಲಾರು ಸೇರ್ಕೊಂಡು. ಇವ್ರು ನೋಡು, ನನ್ ಚಪ್ಪಲಿ ಹಾಕೋತಿದ್ರಿ ಅಲ್ಲ.
ಹ್ಞೂ ಚಪ್ಪಲಿ ಹಾಕೊಂತ ಇದೆಯಾ ಅಂತ.
ಅಚ್ಚು. ಯಾ, ಇಲ್ಲಿ.
ಇವ್ರು ಕಚ್ಕೊಳ್ಳೋದು ನೋಡು, ಎತ್ಕೋ ಅಂತ. ಏ ಬೇ, ನೀನತ್ತ ಬಂದ್ಬಿಡ್ತಾರೆ ಕೊಡ ಸುಮ್ಮನೆ.
ಏ, ಬೇಡ ಬೇಡ.
Anav, I love you so much.
We'll see you guys very soon.
See you
Bye
Bye.
Baba, see you, see you, bye bye bye,
Moulu, bye.
Bye.
love you ಮಗನೇ, ಬಾಯ್ ಬಾಯ್.
Ramaiah, bye.
ಹ್ಞೂ
Anav ಪುಟ್ಟ,
Bye.
Bye.
love you guys, see you soon, bye bye bye
Hey.
ಅಯ್ಯೋ, ಎಷ್ಟು ಚೆನ್ನಾಗಿ ಬರ್ತೈತೆ ನೋಡು.
bye dad. ಅಕ್ಕ ಬಾಬಾಗೆ ಬಾಯ್ ಹೇಳಿ ಇವತ್ತು ರಾತ್ರಿ ನಾನು ಏನು ಮಾಡೋದು, ನನ್ನ ಹೆಂಡ್ತಿಗೆ ಏನು ಗಿಫ್ಟ್ ಕೊಡೋದು ಅಂತ ಅಂದ್ಬಿಟ್ಟು ಯೋಚನೆ ಮಾಡೋದ್ರಲ್ಲೇ ಕಾಲ ಕಳೆದೋಯ್ತು. ಒಂದಷ್ಟು ಟಯರ್ಡ್ ಆಗಿರೋ ಕಾರಣ. ನನ್ನ ಆನವ ಆನವ್ ಏನದು ಏನದು ಸೆಂಟ್ರ್ ತಲೆ ಬಚ್ಕೊಂಡು ಅಜ್ಜಿ ಹಂಗೆಲ್ಲ ಮಾಡ್ತಾ ಇದೆಯಾ? ಮೌಲ್ಯಾಗೆ ಏನಾದರೂ ಗಿಫ್ಟ್ ಕೊಡೋಣ ಅಂತ ಅನ್ಕೊತಾ ಇದ್ದೀನಿ. ಅಗೇನ್ ಅವಳದು ಆ್ಯನಿವರ್ಸರಿಗೆ ಒಂದು ಗಿಫ್ಟ್ ಕೊಟ್ಟಿದ್ದು, ಬಟ್ ಈಗ ಬರ್ಡೇಗೆ ಇನ್ನೊಂದು ಗಿಫ್ಟ್ ಕೊಡಬೇಕು ಅಂತ. ಏನು ಕೊಡೋದು ಡಾರ್ಲಿಂಗ್ಸ್? ನನಗೆ ಅವಳಿಗೆ ಮೊಬೈಲೇ ಕೊಡಿಸ್ಬಿಡೋಣ ಅಂತ ಅನ್ನಿಸ್ತಾ ಇದೆ. ಯಾಕಂದರೆ ಅವು ಎರಡು ವರ್ಷದ ಹಿಂದೆ ಒಂದೊಳ್ಳೆ ಕಾಸ್ಟ್ಲಿ ಮೊಬೈಲ್ ಕೊಡಿಸಿದ್ದೆ, ಬಟ್ ಅದಾದಮೇಲೆ ಹೋದ ವರ್ಷ ಇರಿ ನೋಡೋಣ. ನಾನು ಹುಡುಕ್ತಾ ಇರೋ ಫೋನು ಇಲ್ಲಿ ಸುತ್ತಮುತ್ತ ಎಲ್ಲೂ ಸಿಗ್ತಾ ಇಲ್ಲ. ಮಳೆ ಬೇರೆ, ಟ್ರಾಫಿಕ್ ಜಾಮ್ ಜಾಮ್ ಜಾಮ್. ಹುಡುಕ್ತಾನೆ ಇದ್ದೀನಿ ಡಾರ್ಲಿಂಗ್ಸ್ ಆ್ಯಂಡ್ ಫ್ಯಾಮಿಲಿ. ನನಗೆ ಜೊತೆಗೆ ಫ್ಯಾಮಿಲಿ ಅಂತ ಸೇರಿಸ್ಕೊತಾ ಇದ್ದೀನಿ, ಯಾಕಂದರೆ ಡಾರ್ಲಿಂಗ್ಸ್ ಅಲ್ಲದೆ ಇರೋರ್ಗೂ ಆಗ್ಬಾರ್ದು. ಈಗ ಡಾರ್ಲಿಂಗ್ಸ್ ಅಂತ ಅಂದ್ಕೊಂಡವ್ರಿಗೆ ಅದು ರೀಚ್ ಆಗುತ್ತೆ ಡಾರ್ಲಿಂಗ್ಸ್ ಅಂತಲ್ಲ. ಡಾರ್ಲಿಂಗ್, ನನಗೆ ಏನು ಗಿಫ್ಟ್ ಕೊಡಿಸ್ಬೇಕು ಏನೂ ಗೊತ್ತಾಗ್ತಾ ಇಲ್ಲ. ಸಮಯ ಈಗ ಬೇರೆ ಅದೇ ಎಂಟು ಹದಿನಾಲ್ಕು ಆಗ್ತಾಯಿದೆ. ಆಗ್ಲಿಂದ ಓಡಾಡ್ತಾನೆ ಇದ್ದೀನಿ ಟೆನ್ಷನಲ್ಲಿ, ವೀಡಿಯೋ ಕೂಡ ಮಾಡೋಕ್ಕಾಗ್ತಾಯಿಲ್ಲ ನನಗೆ. ಪಾಪಮ್ಮ
ಪಾಪಮ್ಮ ಪ್ಲೀಸ್, ನಾಳೆ ಬರ್ಡೇ, ನೀನ್ ಏನೇನೋ ಮಾಡಬೇಡ.
ಇಲ್ಲ ಇಲ್ಲ ನಾಳೆ ಬರ್ಡೇ. ನಾನು ಅಂದ್ಕೊಂಡಿದ್ದು ಎಲ್ಲಾನು ನಿನ್ನ ಬಾಯಿಂದ ಬಂತು.
ನಾನು ಹೇಳ್ಬಿಟ್ನಾ ಅಸಹ್ಯವಾಗಿ?
C ನಾನು
That is what you have understood me, ಅದು ಅಷ್ಟೇ.
ಒಂದು ಕಾಸ್ಟ್ಲಿ ಗಿಫ್ಟ್ ಕೊಡೋ ಕೊಡಬೇಕು ಅಂತಿತ್ತು ನಾನು.
ನಿಮ್ಮ ಜೀವನ ಮಾಲೀಕ ನಾನು. ನೀನೇ ಶ್ಯಾಮ, ನೀನೇ ಅಲ್ಲ, ನೀನೇ ಯೇಸು.
ಅಲ್ಲಿ ಅಲ್ಲಿ ಮಾ.
Happy birthday Moulya.
Thank you,
Happy birthday ಅಕ್ಕ.
thank you, thank you Padma.
ಓದಿಯಿಂದ ಬಂದರು ಇರ್ಲಿ ಬಿಡು, ಯವನಿಗೂ ಫ್ರೆಂಡ್ಸ್ ಎಲ್ಲ ಬೇಕಲ್ಲ.
ಚುಕ್ಕಡಿ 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 ಚುಕ್ ಚುಕ್ಕಡಿ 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 ಚ.
ಸೊ ಇದಾಗಿತ್ತು ಇವತ್ತಿನ ವಿಡಿಯೋ ರ್ಯಾಂಡಮ್ ಶಾರ್ಟ್ಸ್ಗಳ ಜೊತೆಗೆ, ಯಾಕಂದರೆ ಮೇಜರಾಗಿ ಟಯರ್ಡ್ ಇತ್ತಲ್ಲ ಅದು. ಬಟ್ ನೆಕ್ಸ್ಟ್ ವಿಡಿಯೋದಲ್ಲಿ Moulya ಬರ್ಡೇ ಯಾವ ಥರ ಆಚರಣೆ ಆಯಿತು ಅಂತ ಅಂದ್ಬಿಟ್ಟು ಎಲ್ಲ ನೋಡ್ತೀರಾ. ಅಲ್ಲಿವರೆಗೂ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್.